ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಗುರುವಾರ ರಾಯರ ವಾರ, ರಾಯರ ಪೂಜೆ ಆಯಿತು. ನಾನು ಇವತ್ತು ಪಂಚಮಿ ಇರೋದ್ರಿಂದ ವರಾಯಿ ಅಮ್ಮನವರಿಗೋಸ್ಕರ ಅಕ್ಷತೆನ ರೆಡಿ ಮಾಡ್ಕೋತಿದ್ದೆ, ಮತ್ತು ಕೆಂಪು ಬತ್ತಿಗಳನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೋತಿದ್ದೀನಿ. ಪಂಚಮಿ ಹದಿನೈದು ದಿನಕ್ಕೆ ಒಂದು ಸಲ ಬರುತ್ತೆ. ನಾವೇನಾದರೂ ವರಾಯಿ ಅಮ್ಮನ ಹತ್ರ ಹರಕೆ ಮಾಡಿಕೊಂಡು ಇಷ್ಟು ಪಂಚಮಿನ ನಾವು ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಅಷ್ಟರ ಒಳಗಡೆ ನಾವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ ನನಗೆ ಒಬ್ಬರು ಅಕ್ಕ ಹೇಳಿದ್ರು.
ವರಾಯಿ ಅಮ್ಮನವರಿಗೆ ನೀವು ಕೂಡ ಪೂಜೆ ಮಾಡಬೇಕಾ? ಹಾಗಾದರೆ ಪೂಜೆ ವಿಧಾನನ ತಿಳಿಸ್ಕೊಡ್ತೀನಿ. ಮೊದಲು ಒಂದು ದೀಪನ ತಗೊಳ್ಳಿ. ನಿಮ್ಮ ಮನೇಲಿ ಬೆಳ್ಳಿ ದೀಪ ಇಲ್ಲಾಂದರೆ ಹಿತ್ತಾಳೆ ದೀಪ ಇದ್ರೂ ಪರವಾಗಿಲ್ಲ, ಸಿಂಗಲ್ ದೀಪ ಇಲ್ಲಾಂದರೆ ಐದು ಮಣ್ಣಿನ ದೀಪನ ಇಡ್ಬೋದು. ಮೊದಲು ನೀವು ದೀಪಕ್ಕೆ ಕೆಂಪು ಬತ್ತಿನ ರೆಡಿ ಮಾಡ್ಕೋಬೇಕು, ಆಮೇಲೆ ಅಕ್ಷತೆ ರೆಡಿ ಮಾಡ್ಕೋಬೇಕು. ಆಮೇಲೆ ಪೂಜೆ ಸಾಮಾನು ಬಂದು ಹೂವು, ವರಾಯಿ ಅಮ್ಮನಿಗೆ ಇಷ್ಟವಾಗಿರೋದು ಕಡಲೆಕಾಯಿ, ಗೆಣಸನ್ನ ನೀವು ಇಡಲೇಬೇಕು. ಮತ್ತು ಎಲೆ, ಅಡಿಕೆ, ಬಾಳೆಹಣ್ಣು, ಮತ್ತು ಬೇವಿನ ಸೊಪ್ಪು, ಗೆಜ್ಜೆ ವಸ್ತ್ರ. ಅದಾದಮೇಲೆ ನಾವು ದೇವ್ರ ಮನೇಲಿ ವರಾಯಿ ಅಮ್ಮನವ್ರಿಗೆ ಫಸ್ಟು ನಾವು ದೇವ್ರ ಮನೇಲಿ ಕೂರ್ಸೋಕೆ ಮುಂಚೆ ರಂಗೋಲಿ ಬಿಟ್ಟು ರಂಗೋಲಿ ಮೇಲೆ ಅರಿಶಿನ ಕುಂಕುಮ ಇಟ್ಟು ಅಮ್ಮನ್ನ ನಾವು ಬರ್ಮಾಡ್ಕೋಬೇಕು. ರಂಗೋಲಿ ಮೇಲೆ ನಾವು ದೀಪನ ಇಟ್ಟು ದೀಪಕ್ಕೆ ಫಸ್ಟು ಹೂವು ಎಲ್ಲ ಇಟ್ಟು ಆಮೇಲೆ ಗೆಜ್ಜೆ ವಸ್ತ್ರ ಎಲ್ಲನೂ ನಾವು ನೀಟಾಗಿ ಇಡಬೇಕು.
ದೀಪಾಲಯ ಕಂಬಕ್ಕೆ ಐದು ಬತ್ತಿನ ಹಾಕೋಬೇಕು. ಮನೇಲಿ ದೀಪಾಲಯ ಕಂಬ ಇಲ್ಲ ಬೆಳ್ಳಿದು ಅಂದರೆ ಹಿತ್ತಾಳೆದನ್ನ ಇಡ್ಬೋದು, ಇಲ್ಲಾಂದರೆ ಐದು ಮಣ್ಣಿನ ದೀಪಕ್ಕೆ ನೀವು ಐದು ಬತ್ತಿನ ಇಟ್ಟು ವರಾಹಿ ಅಮ್ಮನವ್ರಿಗೆ ನೀವು ಪೂಜೆ ಮಾಡ್ಬೋದು. ಮನೇಲಿ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ದೀಪನ ಇಟ್ಟು ನೀವು ಪೂಜೆ ಮಾಡ್ಬೋದು. ದೀಪಾಲಯ ಕಂಬಕ್ಕೆ ನೀಟಾಗಿ ಹೂವು, ಗೆಜ್ಜೆ ವಸ್ತ್ರ ಎಲ್ಲನೂ ಹಾಕಿ ಕುಂಕುಮ ಇಟ್ಟು ರೆಡಿ ಮಾಡ್ಕೋಬೇಕು. ಒಂದು ತಟ್ಟೆಯಲ್ಲಿ ಬಾಳೆಹಣ್ಣು, ಗೆಣಸು ಮತ್ತು ಕಡಲೆಕಾಯಿ, ಅದಾದಮೇಲೆ ಬೇವಿನ ಸೊಪ್ಪು, ಅಕ್ಷತೆನ ಪಕ್ಕದಲ್ಲಿ ಇಟ್ಕೊಳ್ಳಿ. ಮತ್ತು ಅಮ್ಮನವ್ರಿಗೆ, ವರಾಯಿ ಅಮ್ಮನವ್ರಿಗೆ ಇಷ್ಟವಾಗಿರೋದು ಬೆಲ್ಲದ ಪಾನಕ. ನೈವೇದ್ಯಕ್ಕೆ ನೀವೇನಾದರೂ ಬೆಲ್ಲದ ಪಾನಕ ಇಡ್ಬೋದು. ಅದಾದಮೇಲೆ ಮನೇಲಿ ಏನಾದರೂ ನೀವು ಮೊಸರನ್ನ, ಪುಳಿಯೋಗರೆ ಏನಾದರೂ ಸ್ವೀಟ್ ಮಾಡಿ ಇಡ್ತೀನಿ ಅಂದರೆ ಅದನ್ನು ಕೂಡ ನೈವೇದ್ಯಕ್ಕೆ ನೀವು ಇಡ್ಬೋದು.
ಪೂಜೆಗೆಲ್ಲ
ರೆಡಿ ಮಾಡ್ಕೊಂಡಾದಮೇಲೆ ದೀಪನ ಅಂಟಿಸ್ಬೇಕು. ಅಮ್ಮನ ನೆನೆಸ್ಕೊಂಡು ದೀಪನ ಹಚ್ಚಿ ಅದಾದಮೇಲೆ ಎಲೆ ಅಡಿಕೆ ಹನ್ನೊಂದು ರೂಪಾಯಿನ ಇಟ್ಕೊಂಡು ಅಮ್ಮನ ಹತ್ರ ನೀವು ಬೇಡ್ಕೋಬೇಕು. ಯಾವ ವಿಷಯವಾಗಿ ಬೇಡ್ಕೋತಿದ್ದೀರಾ ಆ ವಿಷಯವಾಗಿ ಬೇಡ್ಕೊಂಡು ಇಷ್ಟು ಪಂಚಮಿಯಲ್ಲಿ ಬರುತ್ತೆ ಅಷ್ಟು ಪಂಚಮಿನ ನಾನು ಮಾಡ್ತೀನಮ್ಮ, ನನ್ನ ಕೆಲಸ ಆದಷ್ಟು ಬೇಗ ನೆರವೇರಿಸು ತಾಯಿ ಅಂತೇಳಿ ಅಮ್ಮನ ಹತ್ರ ಬೇಡ್ಕೊಂಡು ನೀವು ದೀಪನೂ ಕೂಡ ಹಚ್ಚಿ. ಅದಾದಮೇಲೆ ಅಮ್ಮಂಗೆ ತುಂಬಾ ಇಷ್ಟವಾಗಿರೋದು ಪಾನಕ. ಪಾನಕನ ಮಾತ್ರ ಮಿಸ್ ಮಾಡಬೇಡಿ. ಪಾನಕ ಮಾಡೋಕ್ಕೆ ಏನು ಬೇಕು ಅಂದರೆ ಬೆಲ್ಲ, ಸ್ವಲ್ಪ ಏಲಕ್ಕಿ ಕಾಯಿನ ಕುಟ್ಟಾಕಿ ಅದ್ರ ಜೊತೆಗೆ ಸ್ವಲ್ಪ ಬಾಳೆಹಣ್ಣು ಕೂಡ ನೀವು ನೀಟಾಗಿ ಕಟ್ ಮಾಡಿ ಹಾಕ್ಬೋದು. ವರಾಯಿ ಅಮ್ಮನವರ ಪೂಜೆ ಆಯಿತು. ಅದಾದಮೇಲೆ ನೆಕ್ಸ್ಟು ನಾನು ರಾಯರ ಪೂಜೆನೂ ಕೂಡ ಮಾಡಿದೆ. ಯಾರೆಲ್ಲ ವರಾಯಿ ಅಮ್ಮನವರ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಖಂಡಿತ ಮಾಡಿ. ನೀವೇನು ಅಂದ್ಕೊಂಡಿರ್ತೀರಾ ಅದು ಖಂಡಿತ ಒಳ್ಳೆಯದಾಗೇ ಆಗುತ್ತೆ, ಖಂಡಿತ ನಮಗೆ ಫಲ ಸಿಕ್ಕೇ ಸಿಗುತ್ತೆ.
ನಾವು ಮಾಡೋ ಪೂಜೆ.
ನಿಮಗೇನಾದರೂ ಪೂಜೆ ವಿಷಯದಲ್ಲಿ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತ ನಿಮಗೆ ನಾನು ಉತ್ತರ ಕೊಡ್ತೀನಿ. ನಮಸ್ತೆ.